Hello everyone, welcome to Tuesday morning. ಇವತ್ತು ನಮ್ಮೂರಲ್ಲಿ ಇವತ್ತು ದೀಪಾವಳಿ ಮಾಡ್ತಾ ಇದ್ದೀವಿ, ಅಂದರೆ ಟ್ವೆಂಟಿ ಏಯ್ತ್. ಇದು ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ, ಟ್ವೆಂಟಿ ನೈನ್ತ್. ಸೊ ಲಾಸ್ಟ್ ವೀಕೆ ಆಯಿತು ಅಂತ ನೀವು ಅನ್ಕೋಬೋದು. ನಮ್ಮೂರಲ್ಲಿ ಈ ವೀಕ್ ಮಾಡ್ತಾ ಇದ್ದಾರೆ, ಎಲ್ಲ ಕಡೆಗೂ ಒಂದೊಂದು ಥರ ಇರುತ್ತಲ್ಲ. ಸೊ ಈ ವೀಕಲ್ಲಿ ಹಬ್ಬ ಮಾಡ್ತಿದ್ದಾರೆ. ಸೊ ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಕಸ ಗುಡಿಸಿ ನೆಲ ಒರೆಸೋಣ ಅಂತಂದು ಸ್ಟಾರ್ಟ್ ಮಾಡಿದೆ. ಇನ್ನು ನಮ್ಮ ಅತ್ತೆ ಹೊರಗಡೆ ಮುಂದ್ಗಡೆ ಬಾಗಿಲೆಲ್ಲ ತೊಳ್ಕೊತೀನಿ, ನೀನು ಒಳಗಡೆ ಮಾಡಿಬಿಡು, ಹುಡುಗರೆಲ್ಲ ಮಲಗಿರ್ತಾರೆ ಅಂತ. ಸೊ ತುಂಬ ಜನ ಕೇಳ್ತಿರ್ತೀರ, ಜಾಸ್ತಿ ಯಾವಾಗಲೂ ನೀವೇ ಕೆಲಸ ಮಾಡ್ತಿರ್ತೀರಲ್ಲ ಅಂತ. ಸೊ ನಮ್ಮತ್ತೆಗೆ ಸ್ವಲ್ಪ ಶೈ ಫೀಲಿಂಗು, ಸೊ ಅದಕ್ಕೆ ಅವ್ರು ಜಾಸ್ತಿ ವೀಡಿಯೋದೆಲ್ಲ ಬರೋಕ್ಕೆ ಇಷ್ಟಪಡಲ್ಲ. ಸೊ ಅವ್ರನ್ನ ಕೆಲವೊಂದು ವೀಡಿಯೋದಲ್ಲಿ ಅಷ್ಟೇ ನಾನು ಕ್ಯಾಪ್ಚರ್ ಮಾಡಿರ್ತೀನಿ, ಅದು ಬಿಟ್ಟರೆ ಏನೂ ರೀಸನ್ಸ್ ಇಲ್ಲ. ಇನ್ನು ಕಸ ಹೊಡೆದು ನೆಲ ಒರೆಸಿದ ಆದ ನಂತರ ಸೋಫಾ ಸೆಟ್ಟಿನ ಮೇಲೆ ಹಾಗೆ ಬೆಡ್ ಮೇಲೆಲ್ಲ ಕವರ್ಸ್ ಎಲ್ಲ ಚೇಂಜ್ ಮಾಡ್ತಾ ಇದ್ದೆ. ಸೊ ಹಬ್ಬ ಹರಿದಿನ ಅಂತ ಬಂದೇ ಎಲ್ಲ ಚೇಂಜ್ ಮಾಡಬೇಕಾಗತ್ತೆ. ಸೊ ಈ ಗಂಡು ಮಕ್ಕಳಂತೂ ಇರೋ ಬರೋ ಬಟ್ಟೆಗಳು, ಈ ಮಕ್ಳ ಕಾಟ ಒಂದು ಕಡೆ ಆದರೆ ಗಂಡು ಮಕ್ಳ ಕಾಟ ಒಂದು ಕಡೆ. ಆ ಬಿ ಶರ್ಟು ಗೀಟು ಎಲ್ಲ ಸೋಫಾ ಮೇಲೆ, ಊಟದ ಟೇಬಲ್ ಮೇಲೆ ಇಂಥ ಕಡೆನೇ ತಂದಿರ್ತಾರಪ್ಪ. ಈ ಹೆಣ್ಮಕ್ಳಿಗೆ ಒಂದು ಮೊದಲೇ ಕೆಲಸ ಮಾಡ್ತಿರ್ತೀವಿ ಅಂತ ಒಂದು ಕಡೆ ತಲೆನೋವು, ಆದರೆ ಇವ್ದು ಅಲ್ಲಿ ಇಲ್ಲಿ ಈ ಮಕ್ಳದಂದರೆ ಓಕೆ, ಈ ನನ್ನ ಗಂಡಂದು ಅಷ್ಟೇ ಅಲ್ಲಿ ಇಲ್ಲಿ ಬಟ್ಟೆ ಎಲ್ಲರೂ ಒಂದು ಬಿಟ್ಟಿರ್ತಾರೆ. ಸೊ ಇವನ್ನೆಲ್ಲ ಎತ್ತಿಡೋ ಅಷ್ಟೊತ್ತಿಗೆ ಸಾಕಪ್ಪ ಜೀವನ ಅನ್ಸೋಗ್ಬಿಡ್ಬೇಕು, ಆ ರೀತಿ ಮಾಡಿಬಿಡ್ತಾರೆ. ಹಬ್ಬಕ್ಕೆ ಒಂದೊಂದಾಗಿ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೆ. ಇನ್ನೂ ಲಾಸ್ಟ್ ಇಯರ್ ದೀಪಗಳು ತೊಳೆದೇ ಇರಲಿಲ್ಲ ಅನಿಸುತ್ತೆ, ಹಾಗೆ ಇಟ್ಬಿಟ್ಟಿದ್ದೆ ಮರೆತು. ಸೊ ಅದಕ್ಕೆ ಎಲ್ಲ ದೀಪಗಳನ್ನ ಸೋಪ್ ಹಚ್ಚಿ ಕ್ಲೀನಾಗಿ ತೊಳಿತಾ ಇದ್ದೆ. ಸೊ ನಾನು ಯಾವಾಗಲೂ ಇದೇ ಥರನೇ ಎಣ್ಣೆ ಬಿಟ್ಟು ಬತ್ತಿಯಲ್ಲೇ ಹಾಕಿ ದೀಪ ಹಚ್ತೀವಿ. ಇನ್ನು ಕೆಲವೊಬ್ರು ಇರ್ತಾರೆ ನೀರಿನಲ್ಲೂ ದೀಪ ಹಚ್ಚೋ ಥರ ಬಂದಿದೆ ಟೆಕ್ನಿಕ್ಕು. ಸೊ ವರ್ಷಕ್ಕೊಂದ್ಸಲ ಅಲ್ಲ ಹಬ್ಬ ಮಾಡೋದು. ಸೊ ಈ ಥರ ಮಣ್ಣಿನ ಅಂದರೆ ಮಣ್ಣಿಂದು ದೀಪದಲ್ಲಿ ಎಣ್ಣೆ ಹಾಕಿ ಬತ್ತಿ ಹಾಕಿ ಹಚ್ಚೋದ್ರಲ್ಲಿ ಏನೋ ಒಂಥರ ಖುಷಿ ಇದೆ. ಸೊ ನಾವು ಪ್ರತಿ ವರ್ಷವೂ ಇದೇ ರೀತಿ ಮಾಡೋದು. ಇನ್ನು ನಮ್ಮ ಅತ್ತೆಗೆ ಎಲ್ಲ ಏನೋ ಈವ್ನಿಂಗ್ ನಾವು ಪೂಜೆ ಮಾಡೋದು, ಲಕ್ಷ್ಮಿ ಕುಂದಿರ್ಸೋದು ಆ ಥರದ್ದು ಏನೂ ಮಾಡಲ್ಲ. ದೇವ್ರ ಮನೆಯಲ್ಲೇ ಲಕ್ಷ್ಮಿಗೆ ಹೂವಿನ ಹಾರ ಎಲ್ಲ ಹಾಕಿ ಎಲ್ಲ ಪೂಜೆ ಮಾಡ್ತೀವಿ. ಸೊ ಅದಕ್ಕೆ ದೇವ್ರ ಸಾಮಾನು ಎಲ್ಲ ತೊಳೆದು ಬೆಳ್ಳಿ ಐಟಮ್ಸ್ ಎಲ್ಲ ಇಟ್ಟು ಹೂವು ಹಣ್ಣು ಕಾಯಿ ಏನೇನು ಬೇಕೋ ದೇವ್ರಿಗೆ ಎಲ್ಲನೂ ದೇವ್ರ ಮನೇಲಿ ಇಟ್ಬಿಟ್ಟಿದ್ದೀನಿ. ಸೊ ಬೇಗ ಸಿಕ್ಬಿಡುತ್ತೆ ಅಂತ. ಸೊ ಪೂಜೆ ಜವಾಬ್ದಾರಿ ಎಲ್ಲ ನಮ್ಮ ಅತ್ತೆದು, ಎಲ್ಲ ರೆಡಿ ಮಾಡಿ ಇಟ್ಕೊಟ್ಬಿಟ್ಟಿದ್ದೀನಿ. ಸೊ ಅವರೇ ಎಲ್ಲ ಮಾಡ್ಕೊಂಡು ಬಿಡ್ತಾರೆ. ಯೂಶ್ವಲಿ ಪೂಜೆ ಅಂತ ಬಂದರೆ ನಮ್ಮ ಅತ್ತೆನೇ ಮಾಡೋದು ಜಾಸ್ತಿ. ನಾನೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತೀನಿ ಅವ್ರಿಗೆ, ಏನೇನಾದರೂ ಬೇಕಿದ್ದರೆ ದೇವ್ರ ಸಾಮಾನೆಲ್ಲ ತೊಳೆದ್ಕೊಡೋದು, ಹೂವು ಹಣ್ಣು ಕಾಯಿ ಎಲ್ಲ ರೆಡಿ ಮಾಡಿಟ್ಬಿಡ್ತೀನಿ. ಸೊ ಅವ್ರು ಪೂಜೆ ಮಾಡ್ಕೊಂಡು ಬಿಡ್ತಾರೆ. ಸೊ ನಾನಿನ್ನು ದೀಪಾವಳಿಗೆ ಅಂತ ಬತ್ತಿ ಹಾಕಿ ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿದೆ ದೀಪನ. ಹಾಗೆ ಕಂಕಣಗಳು ಸಹ ಕಟ್ಟಿಟ್ಬಿಟ್ಟೆ ಒಂದು ಫಿಫ್ಟೀನು. ಹಾಗೆ ಗಿರ್ಜವನ್ನು ಸಹ ಮಾಡಿಟ್ಬಿಟ್ಟೆ ಸಗಣಿಯಿಂದ. ಸೊ ಇದಕ್ಕೆ ಇನ್ನೊಂದು ಯೆಲ್ಲೋ ಕಲರ್ ಹೂವು ಹಾಕ್ತಾರೆ. ಸೊ ಅದು ನಮ್ಮ ಮನೇಲಿ ಇರಲಿಲ್ಲ. ಸೊ ಲಾಸ್ಟ್ ವೀಕೆ ಮಾಡಿದರೆ ಎಲ್ಲ ಸಿಕ್ತಿತ್ತು. ಇವು ನಮ್ಮೂರಲ್ಲಿ ಒಂದು ವೀಕ್ ಲೇಟಾಗಿ ಮಾಡ್ತಾರಲ್ಲ, ಅದು ಸಿಗಲಿಲ್ಲ. ಸೊ ಅದಕ್ಕೇನೋ ಅಂತಾರೆ. ಸೊ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯೂಶ್ವಲಿ ನನಗೆ ಎಲ್ಲ ಹಬ್ಬ ಅಂದ್ರೂ ಇಷ್ಟ, ಬಟ್ ದೀಪಾವಳಿ ಅಂದರೆ ಸ್ವಲ್ಪ ಸ್ಪೆಷಲ್ಲಾಗಿ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ಹಬ್ಬದಲ್ಲೇ ನನಗೆ ಸ್ವಲ್ಪ ಫ್ರೀಯಾಗಿ ಸಿಗೋದು, ಅಂದರೆ ರೆಡಿ ಆಗೋದಕ್ಕೆ, ಫೋಟೋ ಗಿಟೋ ತಕ್ಕೊಳೋದಕ್ಕೆ. ದಸರಾದಲ್ಲೂ ಅಷ್ಟೊಂದು ಸಿಗಲ್ಲ, ಇನ್ನು ಯುಗಾದಿಯಲ್ಲೂ ಅಷ್ಟೊಂದು ಟೈಮ್ ಸಿಗಲ್ಲ. ಯಾಕಂದರೆ ಬೇರೆ ಕೆಲಸಗಳು ಅವಾಗ ಟೈಮಲ್ಲಿ ಜಾಸ್ತಿ ಇರುತ್ತೆ ಹಬ್ಬದಲ್ಲಿ. ಸೊ ಇನ್ನು ಪಲ್ಯ ಮಾಡೋಣ ಅಂತ ಅಂದು ಹೆಸ್ರು ಕಾಳು ಬೀನ್ಸು ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಸೊ ಈ ಕಡೆ ಒಬ್ಬಟ್ಟಿಗೆ ನೀರು ಕಾಯೋಕೆ ಇಟ್ಟಿದ್ದೀನಿ. ಇನ್ನು ನಮ್ಮತ್ತೆ ನಾನು ಸ್ನಾನ ಮಾಡಿಕೊಂಡು ಇಬ್ಬರು ಹುಡುಗರನ್ನು ಸ್ನಾನ ಮಾಡಿಸ್ತೀನಿ, ನೀನು ಅಡುಗೆ ಮಾಡ್ಕೊಂಡ್ಬಿಡು ಅಂತ ಅಂದರು. ಸೊ ನನಗೆ ಈ ಬೇಳೆ ಕಟ್ಟು, ಸಾಂಬಾರು ಮಾಡೋದು, ಆಮೇಲೆ ಹೂರಣ ರುಬ್ಬೋದು ಅಷ್ಟು ಗೊತ್ತಾಗಲ್ಲ ಇನ್ನು. ಅಂದರೆ ನಾನು ಇನ್ನೂ ಅಷ್ಟೊಂದು ಯಾವತ್ತೂ ಮಾಡಿಲ್ಲ. ಸೊ ಅದಕ್ಕೆ ಪಲ್ಯ ಮಾಡಿರ್ತೀನಂತೆ, ನೀರು ಕಾಯೋಕೆ ಇಟ್ಟಿದ್ದೀನಿ. ಸೊ ನೀವು ಬೇಳೆ ಒಂದು ಹಾಕಿರ್ತೀನಿ, ನೀವು ಉಳ್ದಿದ್ದು ಬಂದು ಮಾಡಿಕೊಡಿ, ನಾನು ಆಮೇಲೆ ಬಂದು ಮಿಕ್ಸಿಗೆ ಹಾಕ್ತೀನಿ ಅಂತಂದೆ. ಸೊ ಅದಕ್ಕೆ ಅವ್ರು ಪಲ್ಯ ಒಂದು ಮಾಡಿಡು, ನಾನು ಉಳ್ಕಿದ್ದು ಬಂದು ಮಾಡ್ತೀನಿ ಅಂತಂದರು. ಸೊ ಈ ಕಡೆ ಪಲ್ಯ ಮಾಡ್ಕೊತಾನೆ ಆ ಕಡೆ ಬೇಳೆ ಬೇಯೋಕೆ ಇಟ್ಟಿದ್ದೀನಿ ಹೋಳಿಗೆದಕ್ಕೆ. ಸೊ ಯೂಶ್ವಲಿ ನಮ್ಮ ಮನೆಗೆ ಯಾವಾಗಲೂ ದೀಪಾವಳಿಗೆ ಹೋಳಿಗೆನೇ ಮಾಡೋದು. ಅಂದರೆ ನಮ್ಮ ಮನೇಲಿ ಹೇಗೇನೆ ಒಂದೊಂದು ಹಬ್ಬಕ್ಕೆ ಒಂದೊಂದು ಥರ ಸ್ವೀಟ್ ಮಾಡ್ತೀವಿ. ಈ ದೀಪಾವಳಿಗೆ ಹೋಳಿಗೆ, ಆಮೇಲೆ ಯುಗಾದಿ ಟೈಮಲ್ಲಿ ಶಾವಿಗೆ ಪಾಯಸ, ಇನ್ನು ಪಂಚಮಿ ಹಬ್ಬದ ಟೈಮ್ನಲ್ಲೆಲ್ಲ ಮೋದಕ, ಕರ್ಗೇಡು ಆ ಥರ. ಇನ್ನು ಗಣೇಶನ ಹಬ್ಬಕ್ಕೂ ಅಷ್ಟೇ ಯೂಶ್ವಲಿ ಮೋದಕ ಮಾಡ್ತೀವಿ. ಹಿಂಗೆ ಒಂದೊಂದು ಅಕೇಶನಲ್ಲಿ ಹಿಂಗೆ ಯುಗ ದಸರಾ ಹಬ್ಬಕ್ಕೆ ಕೇಸರಿ ಬಾತು, ಈ ಥರ ಒಂದೊಂದು ಹಬ್ಬಕ್ಕೂ ಒಂದೊಂದು ಥರ ಸ್ವೀಟ್ಸ್ ಅಂತ ನಾವು ಇದು ಮಾಡಿಬಿಟ್ಟಿದ್ವಿ. ಸೊ ಇನ್ನು ನಡುವೆ ಈಗ ಜಾಮೂನು ಆ ಥರದ್ದೆಲ್ಲ ಮಾಡ್ಕೊಂಡು ತಿಂತೀವಿ. ಸೊ ದೀಪಾವಳಿ ಅಂತ ಬಂದರೆ, ದೀಪಾವಳಿ ಅಜ್ಜಿ ಹಬ್ಬ ಅಂತ ಬಂದರೆ ಕಂಪಲ್ಸರಿ ನಾವು ಹೋಳಿಗೆನೇ ಮಾಡೋದು, ಬೇರೆ ಯಾವುದು ಸ್ವೀಟ್ಸ್ ಮಾಡೋದಿಲ್ಲ. ಇನ್ನು ನಮ್ಮಮ್ಮನ ಮನೇಲೂ ಹಾಗೆ, ಅವರು ಅಷ್ಟೇ ಒಂದೊಂದು ಹಬ್ಬಕ್ಕೂ ಒಂದೊಂದು ಥರ ಸ್ವೀಟ್ಸ್ ಅಂತ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಸೊ ಆ ಹಬ್ಬಕ್ಕೆ ಅದಾದರೂ ವಿಶೇಷವಾಗಿರೋ ಒಂದು ಸ್ವೀಟ್ಸ್ನ ನಾವು ಟೇಸ್ಟ್ ಮಾಡ್ಬೋದು ಅಂತ ಹೇಳ್ಬೋದು. ಇನ್ನು ಹಬ್ಬ ಹರಿದಿನ ಬಂತ ಅಂತ ಬಂದರೆ ಹೆಣ್ಮಕ್ಳಿಗೆ ಫುಲ್ ಕೆಲಸನೇ ಆಗೋಗ್ಬಿಡುತ್ತೆ. ಈ ಗ್ಲೋಯಿಂಗು ಗ್ಲೋಯಿಂಗು ಯಾವುದ್ರ ಬಗ್ಗೆನೂ ಅಷ್ಟು ಕೇರ್ ಮಾಡೋ ಅಷ್ಟು ಟೈಮೇ ಇರೋದಿಲ್ಲ. ಸೊ ಅದಕ್ಕೆ ಬೇಗ ಬೇಗ ಕೆಲಸ, ಅಡುಗೆ ಒಂದು ಆಗಿಬಿಟ್ರೆ ಸಾಕಾಗುತ್ತೆ. ಬೇರೆ ಪೂಜೆಗೆ ರೆಡಿ ಮಾಡ್ಕೊಳೋದು, ನಾವು ರೆಡಿ ಆಗೋದು ಎಲ್ಲ ಆಮೇಲೆ ಕೇರ್ ಸ್ವಲ್ಪ ಟೈಮ್ ಸಿಕ್ಕಾಗುತ್ತೆ. ಸೊ ಅದಕ್ಕೆ ಬೇಗ ಬೇಗ ಅಡುಗೆ ಮಾಡ್ಕೊತಾ ಇದ್ವಿ. ನನಗೆ ಅಂತ ನಮ್ಮ ಅತ್ತೆ ಮತ್ತೆ ಬಂದರು ಹೆಲ್ಪ್ ಮಾಡೋದಕ್ಕೆ. ಸೊ ಅವರು ಸ್ನಾನ ಮಾಡಿಕೊಂಡು, ಅದರಲ್ಲೂ ಈ ನನ್ನ ಮಗ ನೀ ಎತ್ಕೊಳ್ರಿ ನನ್ನ ಎತ್ಕೊಳ್ರಿ ಅಂತ ಅಂದು ತಮಾಷೆ ಮಾಡ್ತಾಯಿದ್ದ. ಸೊ ಅವನ್ನ ಎತ್ಕೊಂಡು ನಮ್ಮತ್ತೆ ಸ್ವಲ್ಪ ಹೊತ್ತು ಅಡುಗೆಗೆ ಹಿಂಗೆ ಹಾಕು ಹಿಂಗೆ ಮಾಡು ಅಂತ ಹೇಳ್ತಾಯಿದ್ರು. ಸೊ ಬೇಳೆ ಒಬ್ಬಟ್ಟಿದ್ರ ಬಗ್ಗೆ ಸೊ ಅವನ ಜೊತೆ ಮಾತಾಡ್ಕೊತ ಮೂವರು ಇದು ಮಾಡ್ತಾಯಿದ್ವಿ. ಸೊ ಯಾವುದೇ ಸಂಬಂಧ ಆಗಲಿ ಅಂಡರ್ಸ್ಟ್ಯಾಂಡಿಂಗ್ ಇನಿಷಿಯಲೇ ಇರಲ್ಲ, ಹೋಗ್ತಾ ಹೋಗ್ತಾ ಇರುತ್ತೆ ಅಷ್ಟೇ. ನಾವು ಹೊಂದ್ಕೊಳ್ಬೇಕಾಗತ್ತೆ. ಎಲ್ಲನೂ ನನ್ನ ನೇರವಾಗಿ ನಡಿಬೇಕು ಅಂದರೆ ಸಾಧ್ಯ ಇಲ್ಲ. ಸೊ ನಮ್ಮ ಅಡ್ಜಸ್ಟ್ಮೆಂಟು ಇರಬೇಕು ಅಂತ ಈ ಮೂಲಕ ಹೇಳ್ತಾ ಬರ್ತೀನಿ. ಸೊ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ರು, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡೋರಿಗೆ ಮಾಡಿದ್ದವರಿಗೆ thank you so much. ಇದೇ ರೀತಿ ನನ್ನ ಸಪೋರ್ಟ್ ಮಾಡ್ತಾಯಿರಿ.
ಈ ಕಡೆ ಬೇಳೆ ಬಸ್ತಿತಾ ಇದ್ದೀನಿ. ಸೊ ಅತ್ತೆ ಹೇಳ್ತಾಯಿದ್ರು, ಸೊ ಬೇಳೆ ಬಸ್ತಿಡ್ತಿದ್ದೀನಿ. ಸೊ ಇನ್ನು ಹಬ್ಬಕ್ಕೆ ಎಲ್ಲ ರೀತಿ ಫುಡ್ ರೆಡಿ ಆಗೋಯಿತು. ಈ ಕಡೆ ಬೇಳೆ ಹೋಳಿಗೆ, ರೈಸು, ಹಾಗೆ ಹೆಸ್ರು ಕಾಳು ಪಲ್ಯ, ಒಬ್ಬಟ್ಟಿನ ಸಾರು, ಹಾಲು. ಅಂದರೆ ಯೂಶ್ವಲಿ ನಮ್ಮ ಮನೆಗೆ ಹೋಳಿಗೆಗೆ ಹಾಲನ್ನ ಇದು ಮಾಡ್ಕೊಂಡು ತಿಂತಾರೆ. ಆ ಥರ ಕಾಯಲ್ಲೆಲ್ಲ ಅಷ್ಟು ಇಷ್ಟಪಡಲ್ಲ, ತುಪ್ಪ ಅಂತೂ ಮೊದಲೇ ಇಷ್ಟಪಡಲ್ಲ. ಇನ್ನು ಹಬ್ಬದ್ದೆಲ್ಲ ಅಡುಗೆ ಆದ ನಂತರ ನನ್ನ ಮಗನ್ನ ಫಸ್ಟ್ ರೆಡಿ ಮಾಡಿಬಿಟ್ಬಿಡೋಣ ಅಂತಂದು ರೆಡಿ ಮಾಡ್ತಾಯಿದ್ದೆ. ಇವ್ರನ್ನ ರೆಡಿ ಮಾಡಿದ್ರೇ ನಾವು ರೆಡಿ ಆಗೋಕ್ಕಾಗೋದು. ಸೊ ಫಸ್ಟ್ ಇವ್ರನ್ನ ರೆಡಿ ಮಾಡ್ಬೋದು. ಇನ್ನು ನನ್ನ ಮಗ ಅಂತೂ ತುಂಬ ಜಾಣ ಅಂತ ಹೇಳ್ಬೋದು. ಬೇಗನೆ ಬಾ ರೆಡಿ ಆಗಿಬಿಡು ಅಂದರೆ ರೆಡಿ ಆಗಿಬಿಡ್ತಾನೆ. ಬಟ್ ನನ್ನ ಮಗಳು ಹಾಗಲ್ಲ, ಅವಳದಂತೂ ಫುಲ್ಲು ಜಾತ್ರೆನೇ ಮಾಡಿಬಿಡ್ತಾಳೆ ಅವ್ನು ರೆಡಿ ಆಗೋಕ್ಕಾಗಲಿ. ಫ್ರಾಕ್ ಹಾಕ್ಕೋಬೇಕಿತ್ತು, ಅದರಲ್ಲಿ ಈ ಹಬ್ಬಕ್ಕೆ ಫ್ರಾಕ್ ತಂದಿದ್ದೆ. ಸೊ ನೋಡ್ಬೇಕು ಅದು ಎಷ್ಟು ಜಾತ್ರೆ ಮಾಡ್ತಾಳೋ ಗೊತ್ತಿಲ್ಲ. ಯೂಶ್ವಲಿ ಎಲ್ಲ ಮನೇಲೂ ಗಂಡು ಮಕ್ಕಳು ಆ ಥರ ಹಠ ಮಾಡ್ತಾರೆ, ಬಟ್ ನಮ್ಮ ಮನೇಲಿ ಸ್ವಲ್ಪ ಉಲ್ಟಾ. ಅವಳು ಸ್ವಲ್ಪ ಹಠಮಾರಿ, ಇವನು ಆ ಥರ ಅಲ್ಲ, ಸ್ವಲ್ಪ ಸೈಲೆಂಟು, ಏನಾದರೂ ಹೇಳಿದರೆ ಬೇಗ ಕೇಳ್ತಾನೆ. ಸೊ ಇವನ ಹೆಸ್ರು ಬಂದು ಅದ್ವಿಕ್, ಅವಳ ಹೆಸ್ರು ಬಂದು ನಿಶ್ವಿಕಾ. ತುಂಬ ಜನ ವೀಡಿಯೋದಲ್ಲಿ ಕೇಳ್ತಾಯಿದ್ರು ನಿಮ್ಮ ಮಕ್ಳ ಹೆಸ್ರೇನು ಅಂತ. ಸೊ ಇವರಿಬ್ಬರು ನನ್ನ ಮಕ್ಕಳು ಹೆಸರು ಅದ್ವಿಕ್ ಆ್ಯಂಡ್ ನಿಶ್ವಿಕಾ. ಸೊ ಈ ಕಡೆ ನಮ್ಮ ಅತ್ತೆನೂ ರೆಡಿ ಆಗ್ತಾಯಿದ್ರು ತಲೆ ಬಾಚ್ಕೊಂಡು, ನೀನು ಬೇಗ ರೆಡಿಯಾಗು, ಅವ್ರನ್ನ ಬೇಗ ಬೇಗ ರೆಡಿ ಮಾಡಿ ಅಂತ ಅಂದು. ಇನ್ನು ನನ್ನ ಮಗಳನ್ನ ರೆಡಿ ಮಾಡಬೇಕು ಈಗ ಅಂತಂದು ಕರ್ಕೊಂಡು ಬಂದೆ. ಅವಳು ಅವ್ರ ತಮ್ಮಂದು ಟೀ ಶರ್ಟು ಪ್ಯಾಂಟು ಹಾಕ್ಕೊಂಡಿದ್ದಾಳೆ. ಸೊ ಅವಳು ಹೇಗೆ ಅಂದರೆ ಅವನಿಗೆ ಏನು ಹಾಕ್ತೀಯೋ ನನಗೂ ಅದೇ ಹಾಕು ಅಂತ ಆ ಥರ. ಮುಂಚೆ ಎಲ್ಲ ಫ್ರಾಕೆಲ್ಲ ಹಾಕ್ಕೊಂಡವಳು, ಬಟ್ ಅವ್ನು ಹುಟ್ಟಿದ ಮೇಲೆ ಅವನಿಗೆ ಏನು ಹಾಕ್ತೀಯೋ ನನಗೂ ಅದನ್ನೇ ಹಾಕು. ಅವ್ನ ಬಟ್ಟೆನೇ ತೊಗೊಂಬಂದು ಹಾಕೊಳಕ್ಕೆ ಇಷ್ಟಪಡ್ತಾಳೆ ಜಾಸ್ತಿ. ಬಟ್ಟೆ ಹಾಕೋಬೇಕು, ಅದರಲ್ಲೂ ಫ್ರಾಕ್ ಹಾಕ್ಕೋಬೇಕು ಅಂದ್ರೆ ಅವಳಿಗೆ ಚಿಂತೆನೇ ಬರುತ್ತೆ. ಟೀ ಶರ್ಟು ಪ್ಯಾಂಟ್ ಅಂದರೆ ಅದನ್ನೇ ದಿನಕ್ಕೆ ಐವತ್ತು ಜೊತೆ ಬೇಕಾದರೂ ಚೇಂಜ್ ಮಾಡ್ತಾಳೆ. ಸೊ ಎಲ್ಲ ಹಬ್ಬಕ್ಕೂ ಟೀ ಶರ್ಟು ಪ್ಯಾಂಟ್ ಅಂದರೆ ಅಷ್ಟು ಇಷ್ಟ ಆಗಲ್ಲ. ಸೊ ಅದಕ್ಕೆ ಈ ಹಬ್ಬಕ್ಕೆ ಫ್ರಾಕ್ ತೊಗೊಂಬರೋಣ, ಚೆನ್ನಾಗಿ ಕಾಣ್ ನನಗೆ ಅವಳನ್ನ ಫ್ರಾಕಲ್ಲಿ ನೋಡೋಕೆ ತುಂಬ ಇಷ್ಟ, ಸ್ವಲ್ಪ ಟ್ರೆಡಿಷ್ನಲ್ ಆಗಿ ನೋಡೋಕೆ ತುಂಬ ಇಷ್ಟ. ಯೂಶ್ವಲಿ ದಿನಾ ಟೀ ಶರ್ಟು ಪ್ಯಾಂಟಲ್ಲಿ ನೋಡೋದು ಇದ್ದೇ ಇರುತ್ತೆ ಅಂತಂದು ಫ್ರಾಕೆಲ್ಲ ಹಾಕಿ ರೆಡಿ ಮಾಡೋಣ ಅಂತಿದ್ದೆ. ಅವಳು ಗೊಯ್ಯ ಗೊಯ್ಯ ಅಂತಿದ್ಲು. ತುಂಬ ಜನ ಕೇಳ್ತಿದ್ರಿ ನೀವು ತುಂಬ ಸಾಫ್ಟ್ ಪೇರೆಂಟಿಂಗಾ ಸ್ಮೂತಾ ಅಂತ. ಡೆಫಿನೆಟ್ಲಿ ನಾನಲ್ಲ. ನೋ ವೀಡಿಯೋದಲ್ಲೇನೋ ಅನಿಸ್ಬೋದೇನೋ ಸ್ಮೂತ್ ಅಂತ, ಬಟ್ ನಾನಂತೂ ಆ ಥರ ಅಲ್ಲ. ದಿನಕ್ಕೆ ಕಡಿಮೆ ಅಂದರೆ ನನ್ನ ಮಗಳಿಗೆಲ್ಲ ನನ್ನ ಮಗಳು ಇಬ್ಬರೆಲ್ಲ ಒಬ್ಬರಾರು ಒಂದು ಏಟು ತಿಂದೇ ತಿಂತಾರೆ. ಏಕೆಂದರೆ ಸ್ವಲ್ಪ ಶಾರ್ಟ್ ಟೆಂಪರ್ ನಾನು, ಅದ್ರ ಜೊತೆಗೆ ಇವರು ಅಷ್ಟೇ ಕಿರಿಕಿರಿ ಮಾಡ್ತಾರೆ ಅಂತೂ. ಈಗ ತುಂಬ ಸ್ಮೂತಾಗಿರೋ ಮಕ್ಕಳಿಗಾದರೆ ನಾವು ಹೇಳ್ಬೋದು, ಬಟ್ ನನ್ನ ಇಬ್ಬರೂ ಮಕ್ಕಳು ಸ್ಮೂತ್ ಇಲ್ಲ, ಇಬ್ಬರೂ ರಫ್ ಇದ್ದಾರೆ. ಸೊ ಇಬ್ಬರಿಗೂ ಒಂದೊಂದು ಏಟು ಕೊಟ್ಟಾದರೂ ನಾನು ಏನು ಬೇಕೋ ಆ ಟೈಮಿಗೆ ಬೇಗ ಬೇಗ ಕೆಲಸಗಳು ಆಗಿಬಿಡ್ಬೇಕು. ತೀರಾ ಮುದ್ದು ಮಾಡಿ ಸಾಫ್ಟ್ ಪೇರೆಂಟಿಂಗ್ ಆಗಿ ಪ್ಯಾಂಪರ್ ಮಾಡ್ತೀನಿ ಇಲ್ಲ, ಒಂದು ಲೆವೆಲಿಗೆ ಪ್ಯಾಂಪರ್ ಮಾಡ್ತೀನಿ, ಇಲ್ಲ ಅಂತ ನಾನು ಜಾಸ್ತಿ ಯಾವುದಾದ್ರೂ ಅದು ಒಳ್ಳೇದಲ್ಲ. ಸೊ ಅದಕ್ಕೆ ಇನ್ನು ಅವಳಿಗೆ ಅಂತ ಸರ ಎಲ್ಲ ತಂದಿದ್ದೆ. ಸೊ ಅದಕ್ಕೆ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೆ. ಸೊ ಹೆಣ್ಮಕ್ಳು ಅಂದರೆ ಒಂಥರ ಮಹಾಲಕ್ಷ್ಮಿ ಇದ್ದ ಹಾಗೆ. ಸೊ ಅವ್ರನ್ನ ಟ್ರೆಡಿಷ್ನಲಾಗಿ ನೋಡೋದಕ್ಕೆ ಒಂಥರ ಚೆನ್ನಾಗೆ. ಸೊ ನನಗೆ ಅವನಿಗಿಂತ ಇವಳ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ, ಹಾಗೆ ಇವಳು ನನ್ನ ಮೇಲೆ ಅಷ್ಟೇ ರೇಗಾಡ್ತಾಳೆ.
ಬಟ್ ಇವಳಿಗೆ ನನಗಿಂತ ಅವ್ರ ಅಪ್ಪ ಅಂದರೆ ಭಾಳ ಇಷ್ಟ, ಅವ್ರ ತಾತ ಅಂದರೆ ಭಾಳ ಇಷ್ಟ. ಹೀಗೆ ಒಂದೊಂದು ಆಪೋಸಿಟ್ಟು. ನನ್ನ ಮಗನಿಗೆ ನಾನಂದರೆ ಭಾಳ ಇಷ್ಟ. ಹಾಗೆ ನಮ್ಮ ಮನೆಗೆ ಒಂದು ಮಿಕ್ಸ್ ಮ್ಯಾಚ್ ನಡೀತಾನೆ ಇರುತ್ತೆ. ಸೊ ಇವಳಿಗೆ ಜುಟ್ಟು ಹಾಕ್ತಾಯಿದ್ದೆ. ಸೊ ಇವಳಿಗೂ ಕಟಿಂಗ್ ಮಾಡಿಸ್ಬೇಕು, ನಾಳೆಯಿಂದ ಮತ್ತೆ ಫುಲ್ ಕ್ಲಾಸಸ್ ಸ್ಟಾರ್ಟ್ ಆಗ್ತಾಯಿದೆ. ಸೊ ಇವನು ಸ್ವಲ್ಪ ನಾಳೆಯಿಂದ ವಿಚಾರಿಸ್ಕೋಬೇಕಾಗುತ್ತೆ. ಫೈನಲಿ ಅವಳಿಗೆ ಜುಟ್ಟು ಹಾಕಿ ಎಲ್ಲ ಪೌಡರ್ ಕ್ರೀಮ್ ಎಲ್ಲ ಹಾಕಿ ರೆಡಿ ಮಾಡಿದೆ. ಇನ್ನೇನು ಇವರಿಬ್ಬರು ರೆಡಿ ಆಗಿದ್ರು ಅಂದರೆ ನಾನು ಆರಾಮಾಗಿ ರೆಡಿ ಆಗ್ಬೋದು ಅಂತ ಫಸ್ಟ್ ಇದನ್ನೇ ಇವರಿಗೆ ಕೊಟ್ಟೆ. ಇನ್ನು ತುಂಬ ಅಳ್ತಾಯಿದ್ಲು. ಸೊ ಅವ್ರ ತಾತ ಫೋನ್ ಕೊಡ್ತೀನಿ ಅಂತಂದು ಸ್ವಲ್ಪ ಹೊತ್ತು ಫೋನ್ ಹಾಕ್ಕೊಟ್ಬಿಟ್ಟೆ. ಸೊ ಅಷ್ಟೊತ್ತಿಗೆ ನಾನು ಬೇಗ ರೆಡಿ ಆಗ್ಬೋದು ಅಂತ. ಸೊ ದಿನದಲ್ಲಿ ಈ ಥರ ಊಟ ಮಾಡಬೇಕಾದ್ರೆ, ಆಟ ಮಾಡಬೇಕಾದ್ರೆ ಒಂದು ಸ್ವಲ್ಪ ಹೊತ್ತು ಅಷ್ಟೇ ಫೋನ್ ಕೊಡ್ತೀವಿ ನಾವು, ಜಾಸ್ತಿ ಹೊತ್ತೇನು ಫೋನ್ ಕೊಡಲ್ಲ. ಇನ್ನು ಸ್ಕೂಲಿಗೆ ಹೋದ್ಲು ಅಂತ ಅಂದರೆ ಅವಳು ನೈನ್ ಟು ಫೋರ್ ಅಲ್ಲೆಲ್ಲ ಸ್ಕೂಲಲ್ಲಿ ಇರೋದು ಇಲ್ಲ, ಬಂದಮೇಲೆಲ್ಲ ಸುಸ್ತಾಗಿರ್ತಾಳೆ, ಮಲಗ್ತಾಳೆ. ಸೊ ಅವಳ ರೊಟೀನೇ ಚೇಂಜ್ ಆಗಿಬಿಡುತ್ತೆ ಸ್ಕೂಲಿಗೆ ಹೋದರೆ. ಮನೇಲಿದ್ರೇ ಈ ಥರ ಆಟ. ಸೊ ಬನ್ನಿ ನಮ್ಮ ಮನೆ ದೀಪಾವಳಿ ಪೂಜೆ ಎಲ್ಲ ಹೇಗೆ ನಡೀತಿದೆ ಅಂತ ತೋರಿಸ್ತೀನಿ. ಮೊದಲನೇದಾಗಿ ಹೊರಗಡೆ ಎಲ್ಲ ಗಾಡಿಗೆಲ್ಲ ಪೂಜೆ ಮಾಡಿದ್ವಿ. ನಾವು ದಸರಾ ಟೈಮಲ್ಲೆಲ್ಲ ಮಾಡಲ್ಲ, ಜಾಸ್ತಿ ದೀಪಾವಳಿ ಟೈಮ್ನಲ್ಲೇ ಮಾಡೋದು. ಇನ್ನು ಹೊರಗಡೆ ಎಲ್ಲ ದೀಪ ಹಚ್ಚಿದ್ದೆ. ಇನ್ನು ನನ್ನ ಮಗಳು ಸಹ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಆಟ ಆಡ್ತಾಯಿದ್ಲು. ಸೊ ಹೊರಗಡೆ ಬಾಗಿಲೆಲ್ಲ ಹೂವೆಲ್ಲ ಹಾಕಿ ಹೊರಗಡೆ ದೀಪ ಎಲ್ಲ ಹಚ್ಚಿ ರೆಡಿ ಮಾಡಿದ್ವಿ. ಸೊ ಬನ್ನಿ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ. ಸೊ ನಮ್ಮ ದೇವ್ರ ಮನೆಗೆ ಹೋಗೋಣ ಬನ್ನಿ. ಸೊ ನಾನು ಆವಾಗಲೇ ಹೇಳಿದೆ, ನಾವು ಯಾವುದೇ ರೀತಿ ಸೀರೆ ಉಡಿಸಿ ಲಕ್ಷ್ಮಿ ಸಪ್ರೇಟಾಗಿ ಕುಂದಿರಿಸಿ ಮಾಡೋದಿಲ್ಲ, ಇದೇ ರೀತಿ ನಾವು ದೇವ್ರ ಮನೇಲಿಗೆ ಸಿಂಪಲ್ಲಾಗಿ ಮಾಡ್ತೀವಿ ಅಂತ. ಸೊ ಮುಂದಿನ ಮುಂಚೆಯಿಂದನೂ ನಮ್ಮ ಅತ್ತೆ ಇದೇ ರೀತಿಯೇ ಮಾಡ್ಕೊಂಡು ಬಂದಿದ್ದಾರೆ. ಸೊ ನಾವು ಅದನ್ನು ಫಾಲೋ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ನಾವು ಎಲ್ಲ ರೀತಿಯೂ ಮಾಡಿರ್ತೀವಿ. ಏನು ಲಕ್ಷ್ಮಿ ಒಂದು ಕೂರಿಸಿ ಸೀರೆ ಅಷ್ಟೇ ಉಡ್ಸೋಣ, ಇನ್ನು ಬಾಕಿ ಎಲ್ಲ ಮಾಡಿರ್ತೀನಿ. ಇನ್ನು ನಮ್ಮ ಮನೆಯವ್ರಿಗೆ ಕಂಕಣ ಕಟ್ತಾ ಇದ್ದೆ. ಸೊ ಅವರು ನನಗೆ ಕಟ್ತಾಯಿದ್ರು. ಸಿ ಸ್ಯಾರಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಚೆನ್ನಾಗಿದ್ದರೆ ತುಂಬ ಜನ ಕೇಳ್ತೀರಾ, ಇದು ಕಾಫಿ ಬ್ಲ್ಯಾಕ್ ಸೀರೆ ಉಡಬಾರ್ದು ಪೂಜೆ ಹಬ್ಬದಲ್ಲಿ ಅಂತ. ಇದು ಬ್ಲ್ಯಾಕ್ ಅಲ್ಲ, ಕಾಫಿ ಕಲರ್ ಇದು. ಸೊ ವಿಡಿಯೋದಲ್ಲಿ ಸ್ವಲ್ಪ ಬ್ಲ್ಯಾಕ್ ಥರ ಕಾಣಿಸುತ್ತೆ. ಇದು ಒಂಥರ ಡಿಫ್ರೆಂಟ್ ಕಾಂಬಿನೇಷನ್ ಇದೆ ಅಂತ ತೊಗೊಂಡಿದ್ದು. ನಮ್ಮ ಮನೆಯವರಿಗೆ ಕಂಕಣ ಕಟ್ಟಿದಾದ ನಂತರ ನಾನು ನಮ್ಮ ಅತ್ತೆ ಕಟ್ಟಿದ್ದೆ. ಸೊ ಅವರು ನಮ್ಮ ಅತ್ತೆ ಎಲ್ಲರೂ ಕಟ್ಕೊಂಡ್ವಿ. ಇನ್ನು ನಮ್ಮ ಮಕ್ಕಳಿಗೂ ಸಹ ಹೂವಿನಿಂದ ಹೂವು ದಾರ ಅಷ್ಟೇ ಹಾಕಿ ಮಾಡಿದ್ದೆ, ಅವರಿಗೂ ಸಹ ಕಟ್ಟಿದ್ದೆ. ಸೊ ಯೂಶ್ವಲಿ ಮಕ್ಕಳಿಗೆಲ್ಲ ಹೂವು ಹೂವಿಂದ ಮಾಡಿ ಕಟ್ತೀವಿ. ದೊಡ್ಡೋರಿಗೆ ಅಂದರೆ ಮದುವೆ ಆಗಿರೋರಿಗೆ ಮಾತ್ರ ನಾ ಎಲೆಯಲ್ಲಿ ಹಾಕಿ ಕಟ್ತೀವಿ ಕಂಕಣನ. ನಿಮ್ಮ ಕಡೆ ಎಲ್ಲ ಹೇಗೆ? ಪೂಜೆಗೆ ಎಲ್ಲರೂ ರೆಡಿಯಾಗಿ ಕೂತ್ಕೊಂಡಿದ್ವಿ. ಸೊ ಪೂಜೆ ಆದ ನಂತರ ಪಟಾಕಿ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಯೂಶ್ವಲಿ ನಾವು ಪಟಾಕಿಗೆ ಅಷ್ಟೊಂದು ಇನ್ವೆಸ್ಟ್ ಮಾಡಲ್ಲ. ಸೊ ಮುಂಚೆ ಒಂದೆರಡು ವರ್ಷದಿಂದ ಅದನ್ನು ಮಾಡ್ತಿರ್ಲಿಲ್ಲ. ಸೊ ಇವಾಗ ಮಕ್ಕಳೆಲ್ಲ ಕೇಳ್ತಾರೆ ಅಂತ ಬಿಲೋ ಒನ್ ತೌಸಂಡ್ ಒಳಗಡೆನೆ ಅಷ್ಟು ರೇಂಜಲ್ಲೇ ಪಟಾಕಿ ಹೊಡಿತೀವಿ. ಸುಮ್ಮನೆ ಜಾಸ್ತಿ ರೇಂಜಲ್ಲೆಲ್ಲ ಪಟಾಕಿ ಹೊಡೆದು ದುಡ್ಡೆಲ್ಲ ಹಾಳು ವೇಸ್ಟ್ ಮಾಡೋದು ಬದಲಿ ಬೇರೆ ಎದಕ್ಕಾದರೂ ಯೂಸ್ ಆಗುತ್ತೆ ಅಂತ. ಸೊ ನಮ್ಮ ಮನೇಲಿ ಪೂಜೆ ಮಾಡ್ತಾಯಿದ್ರು. ಸೊ ನಾವೆಲ್ಲರೂ ನಿಂತ್ಕೊಂಡು ಒಬ್ಬರಾದ್ಮೇಲೆ ಒಬ್ಬರು ಪೂಜೆ ಮಾಡಿದ್ರೆ ಆಯಿತು ಅಂತಂದು ಫಸ್ಟ್ ಅವ್ರ ಮನೇಲಿ ಅವ್ರು ಮಾಡ್ತಾಯಿದ್ರು. ಸೊ ನಾವೆಲ್ಲ ಹೊರಗಡೆ ನಿಂತ್ಕೊಂಡಿದ್ವಿ. ಹೊರಗಡೆಯಿಂದನೇ ಅಕ್ಷತೆ ಕಾಳು ಹಾಕಿದ್ರಾಯಿತು, ಅವರೆಲ್ಲ ಪೂಜೆ ಮಾಡ್ಕೊಂಡು ಬಂದಮೇಲೆ ಒಬ್ಬೊಬ್ಬರಾಗೆ ಮಾಡಿದ್ರಾಯಿತು ಅಂತಂದು ಅಂದ್ಕೊಂಡ್ವಿ. ಇನ್ನು ನಮ್ಮ ಮಾವ ಮಾಡಿದರು, ಆಮೇಲೆ ನಮ್ಮ ಅತ್ತೆ ಮಾಡಿದರು.
ಲಾಸ್ಟಲ್ಲಿ ನಾನು ಮಾಡಿದೆ. ಸೊ ನಾನು ಇದೇ ರೀತಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ಯೂಶ್ವಲಿ ಎಲ್ಲ ಹಬ್ಬಕ್ಕೂ ಸೀರೆನೇ ಉಡೋದು, ಅದು ಒಂಥರ ನಮ್ಮ ಟ್ರೆಡಿಷ್ನಲ್ ಅಲ್ಲ ಸೀರೆ ಉಡೋದು, ಡ್ರೆಸ್ ಹಾಕೊಳೋದು ಇದ್ದಿದ್ದೇ ಅಲ್ಲ. ಸೊ ಈ ಥರ ಹಬ್ಬ ಹರಿದಿನಗಳಲ್ಲಿ ಸೀರೆ ಉಟ್ಕೊಳೋದೇ ಒಂಥರ ಹೆಣ್ಮಕ್ಳಿಗೆ ಚೆನ್ನಾಗಿ ಸಿಂಗಾರ ಅಂತ ಹೇಳ್ಬೋದು. ಸೊ ಸೀರೆ ಉಟ್ಕೊಂಡು ಪೂಜೆ ಎಲ್ಲ ಮಾಡಿ ಒಂದೆರಡು ಸೆಲ್ಫಿ ಫೋಟೋ ತೆಗೆಸ್ಕೊಂಡೆ. ಹೊರಗಡೆನೇ ಪಟಾಕಿ ಹೊಡೆಯೋಕ್ಕೆ ನಮ್ಮ ಮನೇಲಿ ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ರು. ಸ್ವಲ್ಪ ಕತ್ಲಾಗಲಿ ತಡೀಲಿ ಅಂತಂದರೆ ಬಾ ಹೊಡಿಯೋಣ ಪಟಾಕಿನ ಅಂತಂದು ಅವರೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಸೊ ನಮ್ಮನೆ ದೀಪಾವಳಿ ಹೀಗೆ ನಡೀತಾ ಇದೆ. ನಿಮ್ಮ ಕಡೆಲ್ಲ ದೀಪಾವಳಿ ಆಲ್ರೆಡಿ ಆಗೋಯಿತು. ಸೊ ಆವಾಗ ನಮಗೇನು ದೀಪಾವಳಿ ಯಾವಾಗ ಬರುತ್ತೋ ಅಂತ ಅನಿಸ್ತಿತ್ತು ದಾವಣಗೆರೆಯಲ್ಲೆಲ್ಲ, ಅಂದರೆ ಬೇರೆ ಕಡೆ ಲಾಸ್ಟ್ ವೀಕ್ ಮಾಡಿದಾಗ. ಸೊ ಇವಾಗ ನಾವು ದೀಪಾವಳಿ ಮಾಡ್ತಾಯಿದ್ದೀವಿ. ನಾನು ಅಷ್ಟೇ, ಬಾ ನೀನು ಪಟಾಕಿ ಹಚ್ಚು ಅಂದರು. ಸೊ ನಾನು ಅಷ್ಟೇ ಫ್ಲವರ್ ಪಾಟ್ನ ಹಚ್ತಾ ಇದ್ದೆ. ಸೊ ಫಸ್ಟ್ನೇ ಸಲ ಬರಲಿಲ್ಲ, ಅದು ಯಾಕೋ ತುಂಬ ದಿನ ಆಗಿತ್ತಲ್ಲ ಹಚ್ಚಿ. ಸೊ ಅದಕ್ಕೆ ಆಮೇಲೆ ಬಂತು. ಸೊ ಫ್ಲವರ್ ಪಾಟ್ ಎಲ್ಲ ಹಚ್ಚಿದ್ವಿ. ಎಲ್ಲ ಹಬ್ಬ ಎಲ್ಲ ಆಗಿ ಸೀರೆ ಎಲ್ಲ ಚೇಂಜ್ ಮಾಡಿ ಅಡುಗೆ ಮನೇಲಿ ರಾಶಿ ರಾಶಿ ಪಾತ್ರೆಗಳು ಕಾಯ್ತಾ ಇದ್ವು. ನಮ್ಮ ಅತ್ತೆ ಯಾಕೋ ಸ್ವಲ್ಪ ಸುಸ್ತಾಗ್ತಿದೆ, ನಾನು ಮಲ್ಕೊತೀನಿ ಕಣೆ, ಬೆಳಗ್ಗೆ ತೊಳೆಯೋಣ ಬಾ ಅಂತಂದರು. ನಾನು ಯಾವ ಕಾರಣಕ್ಕೂ ಮಿಸ್ ಮಾಡಲ್ಲ, ತೊಳೆದು ಮಲ್ಕೊತೀನಿ ಬಿಡಿ ಅತ್ತೆ ಅಂತ.